Sir, ಈಗ ಭಾರತ್ ಅಕ್ಕಿನ ಬಂದ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಸರ್.
ಆ
ಭಾರತ್ ಅಕ್ಕಿ ಅಂತ ಕೊಡ್ತಾ ಇದ್ರಲ್ಲ ಸರ್, ಇಪ್ಪತ್ತೊಂಬತ್ತು ರೂಪಾಯಿ
ಭಾರತಕ್ಕೆ
ಈಗ
ಕೆಜಿ.
ಐದು ತಿಂಗಳಲ್ಲಿ
ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಸಿ ಅಕ್ಕಿ ಕೊಡಲ್ಲ ಅಂತಂದ್ರೆ ಅಕ್ಕಿ ಇಟ್ಕೊಂಡು ಅಕ್ಕಿ ಕೊಡದೇ ಇರೋದು ಇದೆಯಲ್ಲ, ಅದು ರಾಜಕೀಯ ದುರುದ್ದೇಶದಿಂದ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಅಕ್ಕಿ ಇಲ್ಲಿ ಹೋದ್ರೆ ಪರವಾಗಿಲ್ಲ, ಅಕ್ಕಿ ಇಟ್ಕೊಂಡು ಕೊಡಲ್ವಲ್ಲ. ಸೊ ನಾವು ಅನ್ನಭಾಗ್ಯ ಸ್ಕೀಮನ್ನು ಐದು ಕೆ ಜಿ ಹೆಚ್ಚಾಗಿ ಕೊಡಬೇಕು ಅಂತಂದಾಗ ಕೊಡ್ಲಿಲ್ಲ. ಅಕ್ಕಿ ಇಟ್ಕೊಂಡು ದಾಸ್ತಾನಿದೆ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ದಾಸ್ತಾನು ಇದ್ರು ಕೂಡ ಅಕ್ಕಿ ಕೊಡ್ಲಿಲ್ಲ. ಸೊ ಅವರು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ, ದಲಿತರ ಪರವಾಗಿಲ್ಲ, ಹಿಂದುಳಿದವ್ರ ಪರವಾಗಿಲ್ಲ, ಎಲ್ಲ ಜಾತಿಯವರು ಬಡವರಿದ್ದಾರೆ, ಅವ್ರಿಗೆಲ್ಲ ನಾವು ಅಕ್ಕಿ ಕೊಡ್ತೀವಿ ಅಂತಂದ್ರೆ ಕೊಡ್ಲಿಲ್ಲ. ನಾವು ಅದಕ್ಕೋಸ್ಕರ ಹಣ ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಹ್ಮ್ ಗೊತ್ತಾಯ್ತಾ? ಈಗ ಕೇಂದ್ರ ಸರ್ಕಾರದವರು ಉದ್ದೇಶಪೂರ್ವಕವಾಗಿ ನಮಗೆ ಅಕ್ಕಿಯನ್ನ ಕೊಡ್ತಾ ಇಲ್ಲ.
ಅಕ್ಕಿ ವಿತರಣೆ ನಿಲ್ಸಿದಾರಲ್ಲ ಸರ್ ಕೇಂದ್ರ ಸರ್ಕಾರದವ್ರು ಸರ್.
ಭಾರತ್ ಭಾರತ್ ಅಕ್ಕಿ ಅಂತ ಒಂದು ಜಾರಿ ಮಾಡಿದ್ರು ಚುನಾವಣೆಗೂ ಪೂರ್ವದಲ್ಲಿ.
ಹ್ಮ್
ಭಾರತ್ ಅಕ್ಕಿಯನ್ನು ಕೊಡ್ತೀವಿ ಅಂತ ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ರು.
ಭಾರತ್ ಅಕ್ಕಿ ಅಂತ ಮಾಡಿದ್ರು ಸರ್, ಅದನ್ನ ನಿಲ್ಸ್ಬಿಟ್ಟಿದ್ದಾರೆ.
ಚುನಾವಣೆ ನಂತರದಲ್ಲಿ ಈಗ ಅದನ್ನ ಸ್ಟಾಪ್ ಮಾಡಿದ್ದಾರೆ.
ಅದು ಚುನಾವಣೆಗೋಸ್ಕರ ಮಾಡಿದ್ದು, ಚುನಾವಣೆಗೋಸ್ಕರ ಮಾಡಿದ್ರು, ಚುನಾವಣೆ ಆದ್ಮೇಲೆ ನಿಲ್ಸಿದರು.
ಸರ್, ಪೊಲೀಸ್ ಅಧಿಕಾರಿಗಳ ಸಭೆ ಮಾಡ್ತಿದಾರ ಸರ್ ಇವತ್ತು? ಸರ್, ಪೊಲೀಸ್
ಸರ್, ಈಗ ಭಾರತ್ ಅಕ್ಕಿನ ಬಂದ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಸರ್.
ಆ
ಭಾರತ್ ಅಕ್ಕಿ
ಭಾರತ್ ಅಕ್ಕಿ ಅಂತ ಕೊಡ್ತಾ ಇದ್ರಲ್ಲ ಸರ್, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ.
ಈಗ ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ.
ಐದು ತಿಂಗಳಲ್ಲಿ
ಸಿ ಅಕ್ಕಿ ಕೊಡಲ್ಲ ಅಂತಂದ್ರೆ ಅಕ್ಕಿ ಇಟ್ಕೊಂಡು ಅಕ್ಕಿ ಕೊಡದೇ ಇರೋದು ಇದೆಯಲ್ಲ, ಅದು ರಾಜಕೀಯ ದುರುದ್ದೇಶದಿಂದ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇರ್ತಾರೆ. ಅಕ್ಕಿ ಇಲ್ಲಿ ಹೋದ್ರೆ ಪರವಾಗಿಲ್ಲ, ಅಕ್ಕಿ ಇಟ್ಕೊಂಡು ಕೊಡಲ್ವಲ್ಲ. ಸೊ ನಾವು ಅನ್ನಭಾಗ್ಯ ಸ್ಕೀಮನ್ನು ಐದು ಕೆ ಜಿ ಹೆಚ್ಚಾಗಿ ಕೊಡಬೇಕು ಅಂತಂದಾಗ ಕೊಡ್ಲಿಲ್ಲ. ಅಕ್ಕಿ ಇಟ್ಕೊಂಡು ದಾಸ್ತಾನಿದೆ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಲ್ಲಿ ದಾಸ್ತಾನು ಇದ್ರು ಕೂಡ ಅಕ್ಕಿ ಕೊಡ್ಲಿಲ್ಲ. ಸೊ ಅವರು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಕೇಂದ್ರ ಸರ್ಕಾರ ಬಡವರ ಪರವಾಗಿಲ್ಲ, ದಲಿತರ ಪರವಾಗಿಲ್ಲ, ಹಿಂದುಳಿದವ್ರ ಪರವಾಗಿಲ್ಲ, ಎಲ್ಲ ಜಾತಿಯವರು ಬಡವರಿದ್ದಾರೆ, ಅವ್ರಿಗೆಲ್ಲ ನಾವು ಅಕ್ಕಿ ಕೊಡ್ತೀವಿ ಅಂತಂದ್ರೆ ಕೊಡ್ಲಿಲ್ಲ. ನಾವು ಅದಕ್ಕೋಸ್ಕರ ಹಣ ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಹ್ಮ್ ಗೊತ್ತಾಯ್ತಾ? ಈಗ ಕೇಂದ್ರ ಸರ್ಕಾರದವರು ಉದ್ದೇಶಪೂರ್ವಕವಾಗಿ ನಮಗೆ ಅಕ್ಕಿಯನ್ನ ಕೊಡ್ತಾ ಇಲ್ಲ.
ಅಕ್ಕಿ ವಿತರಣೆ ನಿಲ್ಸಿದಾರಲ್ಲ ಸರ್ ಕೇಂದ್ರ ಸರ್ಕಾರದವ್ರು ಸರ್.
ಭಾರತ್ ಭಾರತ್ ಅಕ್ಕಿ ಅಂತ ಒಂದು ಜಾರಿ ಮಾಡಿದ್ರು ಚುನಾವಣೆಗೂ ಪೂರ್ವದಲ್ಲಿ.
ಹ್ಮ್
ಭಾರತ್ ಅಕ್ಕಿಯನ್ನು ಕೊಡ್ತೀವಿ ಅಂತ ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ರು.
ಭಾರತ್ ಅಕ್ಕಿ ಅಂತ ಮಾಡಿದ್ರು ಸರ್, ಅದನ್ನ ನಿಲ್ಸ್ಬಿಟ್ಟಿದ್ದಾರೆ.
ಚುನಾವಣೆ ನಂತರದಲ್ಲಿ ಈಗ ಅದನ್ನ ಸ್ಟಾಪ್ ಮಾಡಿದ್ದಾರೆ.
ಅದು ಚುನಾವಣೆಗೋಸ್ಕರ ಮಾಡಿದ್ದು, ಚುನಾವಣೆಗೋಸ್ಕರ ಮಾಡಿದ್ರು, ಚುನಾವಣೆ ಆದ್ಮೇಲೆ ನಿಲ್ಸಿದರು.
ಸರ್, ಪೊಲೀಸ್ ಅಧಿಕಾರಿಗಳ ಸಭೆ ಮಾಡ್ತಿದಾರ ಸರ್ ಇವತ್ತು? ಸರ್, ಪೊಲೀಸ್.